ಎಲ್ಲ ನಾವು ನ್ಯಾಯಾಲಯಕ್ಕೆ ಹೋಗ್ತಾ ಇದೀವಿ. ಇವಾಗ ಅವರೇ ತೆಗೆದುಬಿಟ್ಟಿದ್ರೆ ನಮ್ಮ ಶಾಸಕರು ಭ್ರಷ್ಟಾಚಾರ ಬಟ್ಟೆ ಬಿಸ್ತೀನಿ ಎಲ್ಲ ಹೇಳಿದ್ರಲ್ಲ ಸರ್, ಭ್ರ ಕಂಡು ಬಂದರೆ ಅವರೇ ತೆಗೆದುಬಿಟ್ಟಿದ್ರೆ ಅವರೇ ಎನ್ಕ್ವೈ ಅವರು ಕೂಡ ಹೇಳಿದರು ಲೋಕಾಯುಕ್ತಕ್ಕೆ ಆಡಳಿತಾಧಿಕಾರಿಗಳು ನಡೆದಿರೋ ಅಕ್ರಮನ ನಾನು ಲೋಕಾಯುಕ್ತ ಕೊಡ್ತೀನಿ ನಾನೇ ಅಂತ ಹೇಳಿದ್ರು.
ದೂರು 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 ದೂರು
ಇದುವರೆಗೂ ಕೊಡಲಿಲ್ಲ, ಆಯಿತಾ? ಅವ್ರಿಗೇನು ಇಂಥ ಅಧಿಕಾರಿ ಹಾಕ್ಕೊಂಡು ಅವ್ರ ಪಾಲು ಹೋಗ್ತಾ ಇದೆ ಏನೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಮಾ ಆಡೋದೊಂದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana heart centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಅಲ್ಲ, ಈಗ ಶಾಸಕರು ಹೇಳಿದಾರಲ್ಲ ಸರ್, ನಮ್ಮ ಅಲ್ಲ ಯಾಕೆ ಗೊತ್ತಾ ಸರ್, ಲೋಕಾಯುಕ್ತಕ್ಕೆ ದೂರು ಕೊಡಲಿಲ್ಲಲ್ಲ ಸರ್. ಅವ್ರು ಹೇಳಿದ ಮಾತಿನಂತೆ ನನ್ನ ಅವಧಿಯಲ್ಲಿ ಯಾವುದೇ ಭ್ರಷ್ಟಾಚಾರ ಕಂಡು ಬಂದರೆ ನಾನು ಆಡಳಿತಾಧಿಕಾರಿಗಳು ಜಿಲ್ಲಾಧಿಕಾರಿಗಳಿದ್ರಲ್ಲ ಆ ಅವಧಿಯಲ್ಲಿ ಅತಿ ಹೆಚ್ಚು ದರಗಳನ್ನ ನಮೂದಾಗಿ ಇದು ಮಾಡಿತ್ತಲ್ಲ, ನಾನು ಲೋಕಾಯುಕ್ತ ಕೊಡ್ತೀನಿ ನಾನೇ ಕೊಡ್ತೀನಿ ಅಂದವರು ಇದುವರೆಗೆ ಯಾಕೆ ಕೊಟ್ಟಿಲ್ಲ ಸರ್?
ನಡ
ಯಾಕೆ ಸ ಮೌನ ಸಮ್ಮತಿನ ಭ್ರಷ್ಟಾಚಾರಕ್ಕ? ಇಲ್ಲ ಹೇಳಿ ಸರ್, ನೀವೇ ಹೇಳಿ ಸರ್, ನಿಮ್ಮ ಮುಂದೆ ಎಲ್ಲ ಹೇಳಿರೋದು ನಾವು ನಾವು ಅವ್ರು ಹೇಳಿರೋ ಮಾತೇ ನಾವು ಕೇಳ್ತಾ ಇರೋದು. ಲೋಕಾಯುಕ್ತಕ್ಕೆ ಯಾಕೆ ದೂರು ಕೊಡಲಿಲ್ಲ ಅವರು? ಇಂಥ ಭ್ರಷ್ಟ ಅಧಿಕಾರಿನೇ ಮತ್ತೆ ನಿಯೋಜನೆ ಮಾಡ್ಕೊಂಡು ಬಂದಿರೋ ಕಾರಣ ಏನು? ಅವರಿಂದ ಯಾವ ಶಕ್ತಿಗಳು ತಡೀತಾ ಇದೆ? ಇವರೇ ಒಬ್ಬರೇನ ಸಿಗೋದು? ಈ ಮುನ್ಸಿಪಾಲ್ಟಿಯಲ್ಲಿ ಇನ್ಯಾರು ಬೇರೆ ಅಧಿಕಾರಿಗಳಿರಲ್ವಾ ಅವ್ರದ್ದೇ ಇಲಾಖೆಯಲ್ಲಿ?
ಅವರೇ ಮಾಡ್ಕೊಂಡ್ ಬಂದಿದ್ದಾರೆ ಅಂದ್ರೆ ಅನಿಲ್ ಕುಮಾರ್ ಬಗ್ಗೆ ಆರೋಪ ಮಾಡಿದ್ರು.
ಹೌದು ಸರ್, ಅವರೇ ನಿಯಂತ್ರಣ ಮಾಡೋದ್ರಿಂದ. ಯಾಕಂದರೆ ಶಾಸಕರು ಶಾಸಕರು ಅರ್ಜಿ ಕೊಟ್ಟಿದ ಮೇಲೆ ಅವರು ಕ್ರಮ ವಹಿಸಿಲ್ಲ ಅಂದರೆ ನಿಯಂತ್ರಣ ಮಾಡ್ತಾ ಇರೋದು ಯಾರು ಸರ್?
ಸೌಜನ್ಯಕ್ಕಾದರೂ ಅವರನ್ನು ಓದಲಿಲ್ಲ.
ಸುಮಾರು ಎಲ್ಲ ಎರಡೂ ಡಿಸ್ಟಿಕ್ ಓಡಾಡಬೇಕು. ಈ ಡಿಸ್ಟಿಕ್ಕಲ್ಲೇ ಇದೇ ವಿಧಾನಸಭೆ ಕ್ಷೇತ್ರದಲ್ಲೇ ಅನಿಲ್ ಕುಮಾರ್ ಅವರೇ ಜಾ ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ ಅಂದರೆ ನಿಯಂತ್ರಣ ಮಾ ಯಾರು ಸರ್ ಮಾಡ್ತಾ ಇದ್ದಾರೆ? ನಾನು ಅವ್ರನ್ನೇ ಕೇಳ್ತೀನಿ, ಒಳ್ಳೇದಕ್ಕೂ ಅವ್ರನ್ನೇ ಕೇಳ್ತೀನಿ, ಕೆಟ್ಟದಕ್ಕೂ ಅವ್ರನ್ನೇ. ನಾನು ಹೆಸರನ್ನ, ಅವರು ಪ್ರತಿನಿಧಿ ಅಲ್ಲ, ಅವ್ರಿಗೂ ಜವಾಬ್ದಾರಿ ಇದೆ, ಅವ್ರ ಹೆಸರನ್ನೇ ನಾನು ಕೇಳ್ತೀನಿ ಸರ್, ಅವ್ರ ಹೆಸರನ್ನೇ ಹೇಳ್ತೀನಿ ನಾನು. ಹಾಂ, ಇದೆ ಈ ಈ ನಗರಸಭೆಯಲ್ಲಿ ಆಯುಕ್ತರಾಗಿದ್ದಾಗ ಸಾವಿರದ ಮುನ್ನೂರು ಖಾತೆಗಳಲ್ಲಿ ನಲವತ್ತೆಂಟು ಖಾತೆಗಳು ಪ್ರೂವ್ ಆಗಿದೆ. ಇನ್ನೂ ನೂರ ಇನ್ನೂರ ಹತ್ತೊಂಬತ್ತು ಫೈಲ್ ಇನ್ನೂ ಕೊಟ್ಟಿಲ್ಲ. ಆದರೂ ಕೂಡ ಮುನ್ಸಿಪಾಲ್ಟಿ ಕಾಯ್ದೆಗಳ ಪ್ರಕಾರ ಬೇರೆ ಇಲಾಖೆಯವರು ನಿಯೋಜನೆ ಮಾಡಬಾರ್ದು. ಆ ಆ ಥರ ಕಾನೂನುಗಳೆಲ್ಲ ಇದ್ದರೂ ಕೂಡ ಆ ವ್ಯಕ್ತಿನ ಮತ್ತೆ ಅಪರಾಧ ಕೃತ್ಯ ಎಲ್ಲಿ ನಡೆದಿದೆಯೋ ಅಲ್ಲಿಗೆ ಮತ್ತೆ ನಿಯೋಜನೆ ಆಗಿ ಬಂದಿರೋದು ತುಂಬ ಬೇಸರದ ವಿಷಯ. ಹಾಗೂ ಆಡಳಿತ ವ್ಯವಸ್ಥೆಯ ವಿರುದ್ಧವಾಗಿ ನಾವು ಶಾಸಕರು ಹಾಗೂ ಎಲ್ಲ ಸಂಬಂಧಪಟ್ಟ ಈ ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ಆದಿಯಾಗಿ ನಾವು ದೂರುಗಳು ಕೊಟ್ವಿ. ಆದರೂ ಕೂಡ ಇದುವರೆಗೂ ಕ್ರಮ ವಹಿಸಿಲ್ಲ. ಈಗಲೂ ಕೂಡ ಅವರು ಸ್ವಲ್ಪ ಮತ್ತೆ ಬಂದ ಮೇಲೆ ಹಳೆ ಇದನ್ನು ಫೈಲುಗಳನ್ನ ಮತ್ತೆ ಶುರು ಮಾಡಿದ್ದಾರೆ. ಅದಕ್ಕೋಸ್ಕರ ಸಂಬಂಧಪಟ್ಟ ಒಂದು ಖಾತೆಗಳ ಬಗ್ಗೆನೂ ನಮ್ಮ ನೈಜತೆ ಪರಿಶೀಲನೆ ಮಾಡ್ತಾಯಿದ್ವಿ. ಒಂದು ಇಪ್ಪತ್ತು ಫೈಲುಗಳಿದೆ, ಅದು ಮುಂದಿನ ದಿನಗಳಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಈಗ ನಾನು ಮಾನ್ಯ ಶಾಸಕರಲ್ಲಿ ಏನು ಕೇಳೋದಂದರೆ, ಮುಳಬಾಗಿಲು ಮತ್ತು ಕೋಲಾರ ಶಾಸಕರಾಗಿದ್ದಾಗ ಒಬ್ಬ ಅಧಿಕಾರಿಗಳ ಹತ್ರ ಕೂಡ ನಾವು ಲಂಚ ಮುಟ್ಟೋದಿಲ್ಲ, ನಾನು ಪ್ರಾಮಾಣಿಕರು ಅಂತ ಅಧಿಕಾರಿಗಳು ಕೂಡ ಹೇಳ್ತಾರೆ ಶಾಸಕರ ಬಗ್ಗೆ. ಆದರೆ ಶಾಸಕರ ನಿಯಂತ್ರಣ ಮಾಡ್ತಾ ಇರೋರು ಯಾರು? ಶಾಸಕರಿಗೂ ಕೂಡ ದೂರು ಕೊಟ್ಟಿದ್ದೀನಲ್ಲ, ಅವ್ರ ಗಮನಕ್ಕಿಲ್ಲದೆ ಇವ್ರು ಹಾಕಿರ್ಬೋದೇನೋ ಅಂತ. ಆದರೂ ಕ್ರಮ ಕೈಗೊಳ್ಳದೆ ಅವ್ರ ನಿಯೋಜನೆ ರದ್ದುಗೊಳಿಸದೆ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ಹೇಳಿದೆ. ಇದ್ರ ಹಿಂದೆ ಇರೋ ಸೂಪರ್ ಎಮ್ ಎಲ್ ಎ ಯಾವುದು ಆದ ನಾವು ಸೂಪರ್ ಎಮ್ ಎಲ್ ಎನೇ ಅನ್ಕೊಬೋದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಮಾನ್ಯ ವಿಧಾನ ಪರಿಷತ್ ಅನಿಲ್ ಕುಮಾರ್ ಅವರು ಈ ಈ ವಿಚಾರಗಳಲ್ಲಿ ಯಾವುದೇ ಇರಲಿ, ಇನ್ನು ಮುಂದೆ ಅವ್ರ ಎಮ್ ಎಲ್ ಎ ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಇನ್ನು ಮುಂದೆ ಒಳ್ಳೆಯದಕ್ಕೂ ಕೆಟ್ಟದಕ್ಕೂ ನಾವು ಸೂಪರ್ ಎಮ್ ಎಲ್ ಎ ಆದ ಅನಿಲ್ ಕುಮಾರ್ನವ್ರನ್ನೇ ಮಾತಾಡ್ತೀನಿ. ಯಾಕಂದರೆ ಅವ್ರ ಹಿಂಬಾಲಕರೇ ಎಲ್ಲ ಸೇರಿ ಈ ರೀತಿ ಅಕ್ರಮ ಎಸಗಿರೋ ವ್ಯಕ್ತಿನ ಅಲ್ಲಿ ನಿಯೋಜನೆ ಮಾಡ್ಕೊಂಬಂದು ಇನ್ನಷ್ಟು ಘೋರ ಅಪರಾಧಗಳನ್ನ ಅಲ್ಲಿ ಸರ್ಕಾರಕ್ಕೆ ವಂಚನೆ ನಷ್ಟ ಮಾಡೋವಂಥ ಕೆಲಸ ಮಾಡ್ತಾಯಿದ್ದಾರೆ. ಇದನ್ನು ತುಂಬ ಕಾ ತುಂಬ ಇದು ಕಾನೂನು ಮತ್ತು ಆಡಳಿತದ ಪ್ರಶ್ನೆ, ಇದು ಎಲ್ಲರೂ ಪ್ರಶ್ನೆ ಮಾಡಬೇಕು. ಅದರಿಂದ ನಾವು ತಮ್ಮ ಮುಂದೆ ಬಂದಿದ್ದೀನಿ.